ಹಂಗ ಸಾಕ್ಷಾತ್ ವಿಷ್ಣು ಅಂದ.
ಹೌದು, ಏನಂತವ?
ಯಪ್ಪ ಈಕಿ ಅವತಾರೋ ಅಂದವ.
ಹೌದು,
ಜಗತ್ತಿನೊಳಗೆ ನೀ ಹೆಚ್ಚಿನಕಿದೀವ, ನಿನ್ನ ಬಿಟ್ರ ಜಗತ್ತಿನೊಳಗೆ ಏನೇನೂ ಇಲ್ಲ, ಮೊದಲು ಬಾ ಹೋಗೋಣ ಅಂತೇಳಿ ಆಕಿನ ಕರ್ಕೊಂಡ ದೊಡ್ಡಕ್ಕಿದೀನಿ ಬಾ ಅಂತೇಳಿ ಕರ್ಕೊಂಡು ಹೋಗ್ಯಾನಕಿನ.
ಹೌದು ಹೌದ್ರಲ್ಲ,
ಯಾವ ಕಾಕ ಐವತ್ತು ರೂಪಾಯಿ ಕೊಟ್ಟಿದ್ ನೋಡಿಯಪ್ಪ, ನೀ ಕೇಳಿದಿಟ್ಟ ನಾ ಹೇಳೋದಿಟ್ಟ, ಸಣ್ಣದೊಂದು ಕ್ಯಾಲಿ.
ಹೌದು ಅಂದು ಮುಗಿಸೋನು. ಹಾ
ಅದಕ್ಕೆಪ್ಪ ಟೈಮ್ ಏನು ಹೊತ್ತು ಹೊಳ್ಳಿ ಹೆಚ್ಚು ನಮ್ಮ ಪಾಳೆ ಬರೋದಿಲ್ಲ.
ಹಾ ಬರುದಿಲ್ಲ
ಭಕ್ತಿಗೀತೆ ಒಂದು ಕ್ಯಾಲಿ ಅನ್ರಿ ಲಾಸ್ಟ್ ಬಂದು.
ಅಂದ್ರಲ್ಲ ಮೌಲ ಸಾಬ್ರಿಗೆ ಕೊಡ್ರಿ ಚಾನ್ಸ್ ಹೋಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ,
ಹಾ ನೂರಾನಿ ಬ್ಯಾಕ ಮುಕ್ತಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರಾನಿ ಬ್ಯಾಕ ಮುಕ್ತಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರಾನಿ ಬ್ಯಾಕ. ಹಾ
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರಾನಿ ಬ್ಯಾಕ ಮುಕ್ತಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರಾನಿ ಬ್ಯಾಕ. ಆ
ಏ ಯತಿಯಾಗಿ ಬಂದದಿ ನಮ್ಮ ತನಕ.
ತನಕ
ಇನ್ನೊಂದು ವಿಷಯ ಉಳದದರಿ.
ಹೌದವ, ಏನಾಯ್ತ್ರಿ
ರಾಮಂದ ಸೀತಾಂದ ಲಗ್ನ ಆಗುವಂಥ ಟೈಮ್ದೊಳಗೆ ವಯಸ್ಸು ಅಕ್ಕಿಗೆಟ್ಟಿತ್ತು ಅವನ್ಗೆಟ್ಟಿತ್ತು ಅಂತ ಒಂದು ಮಾತು ಪ್ರಶ್ನೆ ಕೇಳಿದ್ದೀನಿ.
ಕೇಳಿದಾಗ ನಿಮ್ಮ ಚಾಚಾ ಏನು ಹೇಳ್ದ?
ಚಾಚಂದ
ಸಾಚಾ ಮುಗ್ದೈತಿ,
ಕೆಲಸ ಮುಗ್ದೈತಿ ಸಾಕು ಕಾಕಂದ.
ಸುಮ್ಮ ಕಾಲಿಡಿ.
ಯಾಕಂದ್ರ
ಹ
ಅವ
ಹ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನ್ಸ್ಕೊಂಡನತ್ತ, ಆರು ಕೋಟಿ ದೊಡ್ಡವದಾನತ್ರಿ ಅವ.
ಹೋ ರಾಮ
ರಾಮ ಆರು ಕೋಟಿದಾನತ್ತ, ಸೀತಾ ಭಾಳ ಸಣ್ಣಕ್ಕಿದಾಳತ್ತ, ಅಕ್ಕಿ ಭಾಳ ದೊಡ್ಡಕ್ಕಿಲ್ಲ ಅಂತ ಹೇಳತ್ತೇನ.
ಹ ಆ ಹೇಳ್ತಾನ್ರಲ್ಲ ಮೌಲ.
ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳ ತಿಂಗ ರಾಮಾಯಣಿ ಬರ್ದಾರ, ನಿನಕಿ ಮಳ್ಳ ಅಲ್ಲ ಅವ್ರ.
ಹೌದು ಹೌದಿವ.
ಬರೇ ಭೂ ಮತ್ತ ಆತ್ಮರಾಮ ಪರಶುರಾಮ ರಾಮ ಮೂರು ಮಂದಿ ರಾಮಗಳು ಅಂತ ಹೇಳಿದಿ.
ಹ ಹೌದು, ಮೂರು ಮಂದಿ ತಂದಾನ. ಹೌದಲ್ಲ,
ನಿಮ್ಮ ಪರಶುರಾಮ ಶಿವಬಾಣ ಶಿವಧನುಷ್ಯ ಹೊತ್ತು ತಿರುಗುತ್ತಿದ್ದ.
ಹೌದು ಹೌದಲ್ಲ.
ಪರಶುರಾಮ ನನಗೆ ದೊಡ್ಡವ ಅಲ್ಲ.
ಅಲ್ಲ
ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ.
ಹ
ಹೊತ್ತ ತಿರುಗುವಂಥ ಟೈಮ್ ಅದೊಳಗ ಅದನ್ನ ಬಾಣ ತಂದ ಜನಕರಾಜನ ಮನಿಯೊಳಗೆ ಬರೇ ಒಂದು ಗಳಿಗಿಟ್ಟಿದ್ದ.
ಆವಾಗ ಹೌದಲ್ಲ,
ಗಳಿಗಿಟ್ಟಾಗ ಜನಕರಾಜನ ಮನಿಯೊಳಗ ಬರೇ ಏಳು ವರ್ಷದ ಕೂಸಿದ್ದಳು ನನ್ನ ತಾಯಿ ಸೀತಾದೇವಿ.
ಹ ಹೌದು ಹೌದೇವ.
ಭೂಮಿ ತೂಕದ ಬಾಣ ನೆಗುತ್ತಿದ್ದ ಪರಶುರಾಮ ಅಂತ ಬಾಣ ಬರೇ ಒಂದು ಬಟ್ ಹಚ್ಚಿ ಎತ್ತಿವಿ ಕಿಸಿಂದ ಕುದುರೆ ಮಾಡಿ ಆಟ ಆಡ್ತಿದ್ದಳು ಹೊರಗ ಅಂಗಳಾಗ ನಮ್ಮವು ಸೀತವು.
ಹ ಹೌದು ಹೌದು ಯವ್ವ.
ಅದನ್ನ ಬಾಣ ಹೊಳ್ಳಿ ಪರಶುರಾಮ ತಗೊಂಡಿಲ್ಲ.
ಏನ್ ಮಾಡ್ತಿದ್ದ?
ಬರೇ ಒಂದು ಏಳು ವರ್ಷದ ಹುಡುಗಿ ನೆಗಿ ಬಿಟ್ಟದ ಬಾಣ ನಾ ನೆಗಿರ ನನಗೆ ಕಿಮ್ಮತ್ತಲ್ಲೋ ಯಪ್ಪ ಅಂದಿವು.
ಹೌದಲ್ಲ.
ಈ ಬಾಣ ನಾನು ನೆಗುವಂಗಿಲ್ಲ ಜನಕ.
ಹಾ
ಈ ಬಾಣ ಈಕಿ ಲಗ್ನ ಟೈಮ್ದೊಳಗೆ ಇದನ್ನ ಬಾಣ ಇಡ, ಈ ಬಾಣ ಯಾವ ಎತ್ತ ತಾನ ಅವಂಗ ಕೊಟ್ಟ ನಿನ್ನ ಮಗನ ಲಗ್ನ ಮಾಡಂದ.
ಹೌದು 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 ಯವ್ವ.
ಮತ್ತಾಕಿ ಸಣ್ಣಕ್ಕಿದಾಳ, ಸಣ್ಣ ಅವತಾರ ಸಣ್ಣ ಅವತಾರ ಅಂತ ಹೇಳ್ತಿ.
ಹಾ ಹೇಳ್ತಾನ್ರಲ್ಲ.
ಆಕಿ ನೆಗಿವಿ ಬಿಟ್ಟದ ಬಾಣ ಹತ್ತು ತಲೆ ರಾವಣಗ ನೆಗುವುದಾಗಿಲ್ಲ.
ನೆಗದು ಆಗ್ಲಿಲ್ಲ.
ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗ್ನಿಂದ ಬಾಯಿಂದ ಕೂಡಿಯ ರಕ್ತ ಹೊಳೆಯಾಗಿ ಹರಿಲಕ್ ಹತ್ತಿತ್ತ.
ಹೌದು ಹೌದಲ್ಲ.
ಆ ಮಾವ್ಯಾಗ ದೊಡ್ಡವ ಆಗ್ತಾನೋ, ಮ ರಾಮದೇವ್ ದೊಡ್ಡವ ಅಂತ ಹೇಳ್ತಿ.
ಹೌದು. ಏ ದೊಡ್ಡವ ಇಲ್ಲ ತಂಗಿ. ಹೌದಾ?
ಮಾಡ್ಕೊಂಡ ಹೆಣ್ತಿನ ಬರೇ ಒಂದು ಅರಿಬಿ ತೊಳಿ ಮಾನವನ ಮಾತ ಕೇಳಿ ಅಡವಿ ಆರ್ಯಣದೊಳಗೆ ಬಿಟ್ಟು ಬಂದ ನಿನ್ನ ರಾಮದೇವ.
ಹೌದು ಹೌದಲ್ಲ.
ಆ ಮಾಡ್ಕೊಂಡು ಹೆಣ್ತಿನ ಹೋದ ಅಡವ್ಯಾಗ ಬಿಡ್ತೀರಿ ಅಂದ್ರೆ ಅದು ಹೊಟ್ಲಿದ್ದಾಗ ಮತ್ತೆ ಎಲ್ಲಿ ಉಳಿತು ನಿನ್ನ ಧರ್ಮ?
ಖರಿ. ಹಾ ಎಲ್ಲಿ ಉಳಿತು ಹೋತಮ್ಮ ಧರ್ಮ?
ಮತ್ತು ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ, ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ ಅಗ್ನಿ ಪರೀಕ್ಷೆ ಯಾಕೆ ಮಾಡಿಸಿದಕಿನ?
ಹಾ ಯಾಕೆ ಮಾಡ್ತಿದ್ಯೋ ತಮ್ಮ ಮೂಲ?
ಸ್ವತಃ ರಾಮ ಒಂದು ಮಾತು ಹೇಳ್ಯಾನ,
ಏನಂತೀವ?
ಏ ಸೀತಾ, ರಾವಣ ನಿನ್ನ ಲಂಕಾಕ ಹೋದಾನಂದ್ರ ನಿನ್ನ ಮೈ ಮುಟ್ಟಲ್ದ ಇರ್ತಾನೇನ?
ಹಾ ಹೌದು.
ಅಗ್ನಿ ಒಳಗ ಕೊಂಡ್ರೆ ನಿನ್ನ ಮೈ ಜರ್ಕರ ಮುಟ್ಟಿರ್ಲಿಕ್ಕಂದ್ರ ನೀ ಸುಡಂಗಿಲ್ಲ, ಮುಟ್ಟಿದ್ದೆ ಅಂದ್ರ ಸುಟ್ಟು ಹೋಗ್ತೈತಿ ಹೇಳ್ದ.
ಹಾ ಹೌದು ಹೌದಲ್ಲ.
ಅಗ್ ಹೆಣ್ತಿ ಮೇಲೆ ವಿಶ್ವಾಸ ಇತ್ತೋ ಏನ ಇಲ್ಲೋ?
ಹಾ ಇಲ್ಲ ಮೌಲ ಬಂದು ಹೇಳ್ಬೇಕ.
ಹ ಹೇಳ್ತಾನೋ ಏನು ಇದನ್ನ ಮಾಡ್ತಾನೋ?
ಹಿಂಗಂದ್ರೆ ನಡೀಲಿ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೋರ ನಿಮ್ಯಾಕ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೋರ ನಿಮ್ಯಾಕ,
ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಆ
ಏ ಯತಿಯಾಗಿ ಬಂದದಿ ನಮ್ಮನೆ ತನಕ,
ತನಗ ಹೌದವ
ಆ ಗತಿಗೇಡಿ ಶಿವ ನಿನಗೆ
ಯಾರೆಲ್ಲೋ ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗ್ಯಾರೆಲ್ಲೋ,
ನಮ್ಮ ಮನೆ ತನಗ ಯಾರೆಲ್ಲೋ ದೇಕ
ಭಿಕ್ಷಾ ಬೇಡಿದಿ ಮಾಂಸ ತಿನ್ನುದ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬುತ್ತಾನ.
ತಿನ್ನುದಕ ಅಟ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ. ಆ
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ,
ಡೊಳ್ಳಿನ ಲೆಕ್ಕ ಹೌದುವ
ಆ ಎಣಸಿದ ರಂದಿತ ಎದಿಯಾಗ ದಕ್ಕ.
ಎರಿಯನ ಡಾಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದ ರಂದಿತ ಎದೆಯಾಗ ದಕ್ಕ.
ಡೊಳ್ಳಿನ ಲೆಕ್ಕ ಎರಿಯನ ಡಾಕ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ಒಕ್ಕ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಆ
ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕೊಂಡ ಹಳ್ಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಮ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಆ
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ದೋಕ್ಕ.
ಮಾಡ್ಯಾಳ ದುಃಖ
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮನದೊಳ ನಗ್ಗ
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮಾಡ್ಯಾಳ ದುಃಖ ಮನದೊಳ ನಗ್ಗ
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲಾಸಕ.
ಕೈಯಾಗ ಸಿಕ್ಕ ಕೈಲಾಸನಗ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುದ್ದೆ ಕಂಡಾಳಕ ನಿಧಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ನೀ ಬಾರೋ ನನ್ನ ಎಂಕಚ್ಚಿ ತನಕ.
ತನಗ ಹೌದುವ
ಆ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ದೇವನ ಪಕ್ಕ
ಏ ನೀ ಬಾರೋ ನನ್ನ ಎಂಕಚ್ಚಿ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ಎಂಕಗೆ ತನಕ ತಿಳಿಬಾಲು ಪಕ್ಕ
ರಾಮಚಂದ್ರನ ನಾಜು ಸಾವಿಸ ಪದವಿ ಸಾವಿಲ್ಲೋ ಅದಕ್ಕ.
ಕವಿಯ ನಾಜುಕ ಅದಕ್ಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಕ. ಮುಕ್ತಿ ಕಂಡಾಳಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಕ. ಮುಕ್ತಿ ಕಂಡಾಳಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಕ. ಹಾ.